Hi, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ನಾವು ಎಲ್ಲರೂ ಫ್ಯಾಮಿಲಿ ಸಮೇತ ಒಂದು ಸ್ಮಾಲ್ ಟ್ರಿಪ್ ಹೋಗ್ತಾ ಇದ್ದೀವಿ ಒಂದು ದೇವಸ್ಥಾನಕ್ಕೆ. ಸೊ ಕೊನೆವರೆಗೂ ನೋಡಿ. Say hi hi.
Face makeup ಮಾಡ್ತಾ ಇದಲ್ಲ,
ಔಟ್. ಸಾಕು,
ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ನಾನು ಬಿಡ್ತೀನಿ. ಈ ಹುಡುಗಿನ ಮಾತಾಡ್ತಿರೋದು, ನಾನು ಬಿಡ್ತೀನಿ ನೋಡು.
Okay.
ಅಶು ಹಾಯ್ ಮಾಡು. ಹಾಯ್ ಅಶು, ಹಾಯ್. ಓಯ್ ಹಾಯ್ ಮಾಡು
Hi ಅಣ್ಣ, ಹಾಯ್ ಅಣ್ಣ, ಹಾಯ್ ಅಣ್ಣ.
ಮಾಡು.
ಮಾಡು.
ಅವಾಗಲೇ ಮಾಡಿದ್ದೆ, ಮಾಡು, ಹಾಯ್ ಮಾಡು.
ಈ ಗಂಟ್ಲು ಹೆಂಗಂತೆ ಗೊತ್ತಾ? ಅಂತೆ, ಅಂತೆ. ಚೆನ್ನಾಗಿ ಸ್ವೀಟ್ ಆಗಿ ಹಾಯ್ ಅನ್ಬೇಕು.
ಬಿಡೆ, ಬ್ಯಾಕ್ ಕ್ಯಾಮ್ರಾ ನೋಡಿ.
ಬಿಡಮ್ಮ, ಯಾಕಮ್ಮ?
ಆನ್ ಮಾಡ್ತಾ ಇದ್ದೆ ವಿಡಿಯೋ.
Hi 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 baby. Hello. ಕೊಡಿ ನೋಡೋಣ ಹೆಂಗ್ ಬಂದಿರುತ್ತೆ.
ಚೆನ್ನಾಗಿದೆ ಅಲ್ಲ?
ಅಲ್ಲಿ ನೋಡು, ಶಾಲೆ ಆ ತೆಂಗಿನ
ಯಾವುದು ಚೆನ್ನಾಗಿದೆ? ಕಾಣಿಸಲ್ಲ, ಕಾಣಿಸುತ್ತೆ ಕಾಣಿಸುತ್ತೆ ನೋಡಿ, ಏನು ಸಖತ್ತಾಗಿದೆ. ವಾ ವಾ ವಾ, ಚೆನ್ನಾಗಿದೆ.
ಬ್ಲಾಕ್ ಮಾಡ್ರಿ.
ಈ ಕಡೆ ತಿರ್ಗಾಶು ವಿಡಿಯೋ ಮಾಡತ್ತ.
ಅಶೋ ಇಲ್ಲ ವಿಡಿಯೋ
ನಾನು ಮಾತ್ರ.
ನೋಡಲ್ವೇನೆ? ಊರಿನ ಬಿಲ್ಡಪ್ ಜಾಸ್ತಿ ಇರೋದು. ಸಾಕು, ಜೋರ ಇರೋ ಕೇಳು. ಮಮ್ಮಿ ಸಾಂಗ್ ಮಾಡಲ್ಲ ಎಲ್ರು ಸೇರ್ಕೊಂಡು.
ಜೋರಾಗ ಜೋರಾಗ.
ಊರೆಯು ಮೈ ತುಂಬಾಳೆ ಹೊಸಗೆ ನಾ ಬೇಡೋಳೆ ಸುವಿ ಪದ ನಾ ಹಾಡುವೆ
ಬೇಡ. ಹಸಿರಾಗಿ
ಮೈದಾಡೋಳೆ ಮನ್ಸೆ ಹೊಂಬಾಳೆ ಮಡಿಲಕ್ಕೆ ನಾ ನೀಡುವೆ ನೀನೇ ಗುಬ್ಬಿ ಬರವಂತ ಬಿಟ್ಟು ಬನ್ನಿ ನಿಮ್ಮ ದಿಟ್ಟ ಅಂಕೆ ಸಂಖ್ಯೆ ಯಾಕಂತ ಸುಳ್ಳು ಭೂಮಿ ನನ್ನ ನನ್ನ ನನ್ನೇ ಕತ್ತಲೇನೋ ಬಿತ್ತಲೇನೋ ಕಲ್ಪನೇನೋ ವಾಸ್ತವನೋ ಕಪ್ಪು ಮೋಡ ದೃಷ್ಟಿ ಬುರುಕ ನನ್ನ ಕೆನ್ನೆಗೆ
ಹೆಂಗೊಂದ ನಮ್ಮ ಅಲ್ಲಿ ನೋಡ್ತಿರು. ಅಮ್ಮ ಬಿಡು.
ಹೇಳು ನೀಯಾರೇ
ಬಿಡು, ಯಾರು ಮಾತಾಡೋದು ಮಾಡ್ಬಾರ್ದು.
ಯಾರೇ ನೀಯಾರೇ ಎಷ್ಟು ಚೆನ್ನಾಗೈತೆ. ವಾವ್.
ನಮ್ ಸೊಲ್ಲಾಪುರ ಹಿಂಗಿಲ್ಲ ನೀ ಕಾಣ್ತದ ಮಗ.
ಫಸ್ಟ್ ಫಸ್ಟ್ ಎಲ್ಲ ಭಾಳ ತಲೆ ಕೇಳೋದು, ಆಮೇಲೆ ಮೇಲೆ ಮೇಲೆ
ಎಲ್ಲಿ ತರ ಐತೆ ನೀರು.
ಹ್ಮ್ ಚೆನ್ನಾಗಿದೆ. ಫುಲ್ ಅಲ್ಲಿವರೆಗೂ ಇದೆ, ಬಟ್ ಕಾಣ್ತಾ ಇಲ್ಲ ವಿಡಿಯೋದಲ್ಲಿ.
ಬನ್ನಿ ನಮ್ಮ ನೋಡಿದವರ
ಈ Place ಏನ್ ಸಕ್ಕತ್ತಾಗಿದೆ ನೋಡು. ವಾವ್. ಅಕ್ಕ ಇಲ್ಲಿ ಇಲ್ಲಿ ಮೋಡ ಏನ್ ಸಖತ್ತಾಗಿ ಕಾಣ್ತಿದೆ ಇದ್ರಲ್ಲಿ. ಸೊ ಫೋನಲ್ಲಿ ನೋಡಿ ಏನ್ ಸಖತ್ತಾಗಿ ಕಾಣ್ತಿದೆ. ತಳಗ್
ಅಷ್ಟೇ ಅಲ್ಲ, ಇಂಡಿಯಾದ ಬಿಗ್ಗೆಸ್ಟ್ ಫ್ಯಾನ್ ಟೀಮ್
ಅಲ್ಲಿ ಬಂತಲ್ಲ ದೇವಸ್ಥಾನ, ಹೋಗ್ರಿ.
Score a hat-trick of benefits.
ಇಲ್ಲಿ ಸೈಡ್ ಹಾಕ್ಬಿಡ್ತಾನೆ, ಪಾರ್ಕ್ ಚೆನ್ನಾಗಿತ್ತು.
ಅದು ಕಾಣಿಸ್ತಿದೆಯಲ್ಲ ಅದೇ ದೇವಸ್ಥಾನ.
ಚೆನ್ನಾಗಿದೆಯಲ್ಲ?
ಹ್ಮ್
ಇಲ್ಲಿಂದ ಸ್ಟಾರ್ಟ್ ಅನ್ಸುತ್ತೆ.
ಕೆರೆ ಮಾಡ್ಕೊಂಡೆ ಕೆರೆ ಎಲ್ಲ.
ಹ್ಞೂ ಮಾಡಿದ್ವಿ. ಎಲ್ಲ ಸಿಗುತ್ತೆ ಪೂಜೆ ಸಾಮಾನೆಲ್ಲ. ಇದು ಎಂಟ್ರಿ. ಹ್ಞೂ ಹ್ಞೂ ಹಾಂ. ಅಯ್ಯೋ, ಚಪ್ಪಲಿ ಅಲ್ಲಿ ಬಿಡಿ ಇಲ್ಲಿ ಬಿಡಿ ಅಂತ ಇಂಥದಲ್ಲಪ್ಪ.
ಅಲ್ಲೇ ಬಿಟ್ಟ ಅಂತ ಹೇಳಿ ಕಾರಲ್ಲಿ ಇವೆಲ್ಲ ಇಲ್ಲಿ ಬಿಡ್ರಿ.
ಬರೋದೇ ಇಲ್ಲ ರೀ. ಅಷ್ಟು ಪಾರ್ಟಿ ಅಂತಾನೆ ಅಷ್ಟು ಮಕ ತೋರ್ಸ್ ಫಸ್ಟ್. ಬಾ ಅಷ್ಟು ಮಾತಾಡ್ತೀನಿ. ಟ್ಯಾಂಕಿ ಹೊಲಕ್ಕೊಂದು ಬಾ ಮುಖ ತೋರಿಸ್ತೀನಿ ಬಾ. ಯಾಕ ಮೇಕಪ್ ಇಲ್ಲ ಅಷ್ಟು ಇಲ್ಲ
ನನ್ನ ಮಕ್ಕಳು ಅಲ್ಲೂ ಗಾಡಿ ಬಿಟ್ಟು ಅಲ್ಲೂ ದುಡ್ಡು ವಸೂಲಿ ಮಾಡ್ತಾರೆ ಗಾಡಿ.
ಹೋಗಿ ದುಡ್ಡು ಇವಾಗೆಲ್ಲ
ಅದಕ್ಕೆ ನಾನು ಅಲ್ಲೇ ಹಾಕಿದ್ದೆ ಗಾಡಿನ.
ಎಲ್ಲಿ ಎಲ್ಲಿ ದುಡ್ಡು ವಸೂಲಿ ಮಾಡ್ತಾ ಇರೋದು?
ಇಲ್ಲಿ ಇಲ್ಲಿ ಇಸ್ಕೊಂತಾರೆ ಗಾಡಿಗೆ.
ಓ, ಇಲ್ಲಿ ಪಾರ್ಕಿಂಗ್ ಇಲ್ಲಿ ಪಾರ್ಕಿಂಗ್ ಮಾಡಿದ್ರಾ?
ಆಯ್ತು.
ಯಾರು ಇಸ್ಕೊಳ್ಳೋದು? ಅದು ಸೆಕ್ಯೂರಿಟಿನ ಯಾರು?
ಅಲ್ಲಿ ಯಾರು ಇರ್ತಾರೆ, ಅಲ್ಲಿ ಯಾರೋ ಆಟೋದಲ್ಲಿ ಇಸ್ಕೊಂತಾರೆ.
ಹ್ಞೂ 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 ಇಲ್ಲಿ ಇಲ್ಲಿ ಪಾರ್ಕಿಂಗ್ ಮಾಡಿದ್ರೆ ದುಡ್ಡು ಇಸ್ಕೋತಾರಂತೆ.
ಈಗ ದುಡ್ಡು ಇಸ್ಕೊಂಡ್ರ ಆ ತಾಂಗಿ ಹೊಲಕ್ಕಿಲ್ಲ ಕಸ ಮಾಡ್ಕೊಂಡು
ಹ್ಞೂ ದುಡ್ಡಿಂದನೇ ಇವಾಗೆಲ್ಲ ನೋಡಿ. ಇದು ಎಂಟ್ರೆನ್ಸ್ ಅನ್ಸುತ್ತೆ.
ಎಲ್ಲ ಹೋಗ್ಕರ್
ಓ, ಎಷ್ಟು ಉದ್ದ ಇದೆ ನೋಡು ಕಾಲು.
ತೋಣ
ಬನ್ನಿ. ಏನಕ್ಕೆ
ಬಟ್ ಇಲ್ಲಿ ಕಂಬ ಪಾದ ನಮಸ್ಕಾರ ಮಾಡ್ಕೊಂಡು ಹೋಗ್ಬೇಕು.
ಎಷ್ಟು ಪೂಜೆಕ ಈ ಕಡೆ ಫಸ್ಟು. ಹ್ಞೂ, ಇಲ್ಲಿ ಇದು ಇಲ್ಲ, ಫೋನ್ ಅಲೋ ಇಲ್ಲ.
ನಿಮ್ಮಂತ ಬರ್ತೀರ ಅಂತಾನೆ. ಏಯ್ ವ್ಲಾಗರ್ಸ್ ಬರ್ತೀರ ಅಂತಾನೆ.
ಗೊತ್ತಾಗಬೇಕಲ್ಲ, ಸ್ವಲ್ಪ ಜನ ನೋಡಿರಲ್ಲ ಹಂಗಾಗಿ. ಓ, ಇಲ್ಲಿ ಒಳಗಡೆ ಫೋನ್ ಅಲೋ ಇಲ್ಲ ಫ್ರೆಂಡ್ಸ್. ಸೊ ನಾನು ಇಷ್ಟೇ ಎಂಡ್ ಮಾಡ್ತೀನಿ. ನೋಡಿ, ಇಲ್ಲಿ ಬರ್ದಿದ್ದಾರೆ, ಕಾಣಿಸ್ತಿದ್ಯಾ? ಸೊ ಹಾಗಾಗಿ ಬಾಯ್. ಹ್ಞೂ ಹ್ಞೂ ಚೆನ್ನಾಗಿದೆ, ಪ್ರಸಾದ ಕೊಡ್ತಾ ಇದ್ದಾರೆ. ಸೊ
ಹೇಗೀಗ
ಪ್ರಸಾದ.
ಒಳ್ಳೆ
ತುಂಬ ಕೊಂಗಲಮ್ಮ.
ಪಪ್ಪಾಗ
ಮನೆ
ಅಶುಗೆ ಎರಡು ಕೊಟ್ರು ಅವ್ರು.
ತೋರ್ಸು, ಮರ ತೋರಿಸ್ತಾವ, ಮರ ಮರ ಹಂಗ ಗೊತ್ತ ಮಾಡ್ಬಾರ್ದು, ಬ್ಲಾಗ್ ಅದು.
ಅಶು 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 ಅಶು. ಹೌದಾ?
ಹ್ಮ್ ಮರ ತೋರ್ಸು, ಸಖತ್ತಾಗಿದೆ.
ಮಗ ಇಲ್ಲಿ ಕುಂದ್ರಮ್ಮ ಕಟ್ಟಿಗೆ.
ಗಿಡದ ಕೆಳಗೆ ಕುತ್ಕೊಳ್ಳೋಣ ಬಾ, ಚೆನ್ನಾಗಿರುತ್ತೆ.
ಕುಂದ್ರು.
ಅಕ್ಕ, ಗಿಡದ ಕೆಳಗೆ ಕುತ್ಕೊಳ್ಳೋಣ ಬಾ, ಸಖತ್ತಾಗಿದೆ.
ಓ ಹೇಳ್ಬೇಕಲ್ಲ, ಚೆನ್ನಾಗಿದ್ದೀರಾ?
ಆಯ್ತು, ಅವರು ಅವರು ರೆಕರಿಸ್ತಾ ಇದ್ದಾರೆ.
ಕೊಟ್ರು ಕೊಡ್ದವಳ ಹಂಗ ಆಡ್ತೀಯಲ್ಲ.
ಇಲ್ಲೊಂದು ದೇವಸ್ಥಾನ ಇದೆ.
ಅಮ್ಮ
ಇಲ್ಲಿ ಇದೆಯಾ ಫೋನ್? ಅಲ್ಲೋ ನೋಡಿ, ಬರ್ದಿದಾರ ಅಂತ. ಕಾಲು ಸುಡ್ತಾ ಇದ್ದಾವೆ.
ಏ ಅಕ್ಕ ಎತ್ಕೋ.
ಈ ವೈಟ್ ಬಟ್ಟೆ ಮೇಲೆ ಬರ್ರಿ,
ಹಾ
ವೈಟ್ ಬಟ್ಟೆ
ನೋಡಿ, ಮೇಲೆ ನೋಡ್ಕೊಂಬಿಡಿ. ಚೆನ್ನಾಗಿದೆ ಅಲ್ಲ?
ಮಸ್ತ್ ಇದೆ, ಸೂಪರ್. ಆಕ್ಚುಲಿ ಇದು ಎಲ್ಲಿರೋದಂದ್ರೆ ಮಧುರೆಯಲ್ಲಿರೋದು. ಅದು ನೀಟಾಗಿ ಕಾಣಲ್ಲ.
ನಾನು ನಮ್ಗೆ ಗಿಡ ಮಾಡ್ತೀನಿ ಹಿಂಗೆ ಇಡೋದು ಇದಕ್ಕೆ.
ಅದಕ್ಕೆ ಸೀರೆ ಉಟ್ಕೊಂಡು ನೀಟಾಗಿ ಚಂದ ಸೀರೆ ಉಟ್ಕೊಂಡ್ ಬಂದಿದ್ರೆ.
ನೋಡಲ್ಲ,
ಅರ್ಜೆಂಟಾ? ಇಲ್ಲ ಇಲ್ಲ.
ಬಾ, ಊಟ ಬಂದು ಊಟ ಸಿಗಲ್ಲ ಆಮೇಲೆ.
ಅದೇ ಕಾಯಿನ್ಗಳು ನೋಡಿದ್ದೇನೆ.
ಹ್ಮ್ ಎಲ್ಲ ಇದಾವಲ್ಲ,
ನಾವಿದ್ದಾಗ ಇಪ್ಪತ್ತೈದು ಪೈಸಾ ನಡೀತಾ ಇತ್ತು.
ಏನು ಅದಕ್ಕೆ
ಇಲ್ಲ ಐತಲ್ಲ ಇಪ್ಪತ್ತೈದು ಪೈಸಾ,
ಸುಮ್ಮನೆ ಗೊತ್ತಾಗ್ಲಿ ಅಂತ ಹೆಂಗಿತ್ತು ಆಗಿನ ಕಾಲದಲ್ಲಿ ಅಂತ.
ಹತ್ತು ಪೈಸಾ ಹತ್ತು ಪೈಸಾ ನಡೆಸಿದ್ದೀನಿ ನಾನು.
ನಾನು ನಡ್ಸಿದ್ದೀನಿ.
ಇಲ್ಲ ಐತ್ ನೋಡ್ರಿ, ಐದ್ ಪೈಸಾ ಐತೆ ಇಲ್ಲಿ, ಇಪ್ಪತ್ತು ಪೈಸಾ.
ಎಲ್ಲ ನಾವೆಲ್ಲ ನೋಡಿ ಅಪ್ಪು.
ಎರಡು ಪೈಸೆ ಐದು ಪೈಸೆ
ಏ ಒಂದ್ ಫೋಟೋ ಹೊಡ್ಕೊ, ಇದು ಫೋಟೋ ಹೊಡೆದ ನಂಗೆ ಕಳ್ಸು,
ನೋಡಿ, ಹತ್ತು ರೂಪಾಯಿ ನೋಟ್ಗಳು, ಸಾವಿರ ರೂಪಾಯಿ ನೋಟು,
ಏನಕ್ಕೆ
ನಂಗೆ ಗಂಡಗೆ ತೋರ್ಸು. ಅವ್ರು ಇಂಥವೆಲ್ಲ ಭಾಳ ಇದು ಮಾಡ್ತಾರೆ.
ವಿಡಿಯೋ ಮಾಡಿದ್ದೀನಿ, ತೋರಿಸ್ಕೊಡ್ತೀನಿ.
ಕಾಯಿನ್ಗಳು. ಇಲ್ಲೂ ಕಾಯಿನ್ಗಳಿಲ್ಲ ನೋಡ್ರಿ.
ದೊಡ್ಡ ತಟ್ಟೆ ಸಿಕ್ಕಾಪಟ್ಟೆ ದೊಡ್ಡವು.
ಖಾಲಿ ಬಸ್ ಖಾಲಿ ಬಸ್. ಇದೇ ಮಾಡಿ.